ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 6ನೇ ತರಗತಿಯ ಕನ್ನಡ ವಿಷಯದ ಭಾಗ 2ರಲ್ಲಿನ 6ನೇ ಪದ್ಯವಾದ ಗಂಗವ್ವ ತಾಯಿ ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಪದ್ಯವನ್ನು ಕವಿ ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿರವರು ಬರೆದಿದ್ದಾರೆ. ಕವಿ ಪರಿಚಯವನ್ನು ತಿಳಿಯೋಣ ಮಕ್ಕಳೇ. ಕವಿಯ ಹೆಸರು ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿ. ಇವರ ಜನನ 3-11-1939ರಲ್ಲಿ ಧಾರವಾಡ ಸನಿಹದ ಯಾದವಾಡದಲ್ಲಿ ಜನಿಸಿದರು. ಇವರ ಪೋಷಕರು ಬಸಟ್ಟೆಪ್ಪ, ತಾಯಿ ಗಿರಿಜಾದೇವಿ.
ತಂದೆ
ಇವರು ಬರೆದಂತಹ ಕವನ ಸಂಗ್ರಹಗಳು ನೀನಾ, ಔರಂಗಜೇಬ, ಪರದೇಸಿ ಹಾಡುಗಳು, ಅಯಸ್ಕಾಂತ, ಇಷ್ಟು ಹೇಳಿದ ಮೇಲೆ, ಅಪರಂಪಾರ. ಇವರು ಬರೆದಂತಹ ವಿಮರ್ಶಾ ಕೃತಿಗಳು ಅನುಶೀಲನ, ರಂಗಾಯಣ, ಪರಿಭಾವನ, ವಿವೇಚನ. ಅನುವಾದ ನಾಟಕಗಳು ಆಷಾಢದ ಒಂದು ದಿನ, ಅದೇ ಅಧೂರೆ, ಅಂಧಯುಗ, ಮುದ್ರಾ ರಾಕ್ಷಸ, ಶಸ್ತ್ರಸಂತಾನ, ಕೋರ್ಟ್ ಮಾರ್ಷಲ್, ಚೋರ ಚರಣದಾಸ, ಆಕಾಶಬೇರಿ, ಕಾಲ ಕೆಳಗಿನ ನೆಲ. ಇವರಿಗೆ ಲಭಿಸಿದಂತಹ ಪ್ರಶಸ್ತಿಗಳು ಗೌರವ ಫೆಲೋಶಿಪ್, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ. ಪ್ರಸ್ತುತ ಗಂಗವ್ವ ತಾಯಿ ಕವನವನ್ನು ಇವರ ನಿನ್ನ ಮರೆಯು ಮಾತು ಎಂಬ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಆ ಮುಖ್ಯ ಪ್ರಶ್ನೆ, ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಇಲ್ಲಿ 4 ಪದಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಆ ಪದಗಳ ಸಮಾನಾರ್ಥಕ ಪದಗಳನ್ನು ಬರಿಬೇಕು. ನೀರು, ನೀರಿಗೆ ಸಮಾನಾರ್ಥಕ ಪದಗಳು ಜಲ, ಉದಕ. ನಂತರ ಎರಡನೆಯ ಪದ ನಭ, ನಭ ಅಂದರೆ ಗಗನ ಅಥವಾ ಆಕಾಶ. ನಂತರ ಮೂರನೆಯ ಪದ ಕುಣಿ, ಕುಣಿ ಈ ಪದದ ಸಮಾನಾರ್ಥಕ ಪದಗಳು ಜಿಗಿ ಅಥವಾ ನೃತ್ಯ ಮಾಡು. ನಂತರ ನಾಲ್ಕನೆಯ ಪದ ತಾಯಿ, ಅಮ್ಮ ಅಥವಾ ಮಾತೆ. ಈ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ನೀರು ಎಲ್ಲೆಲ್ಲಿ ತುಂಬಬೇಕು ಎಂದು ಕವಿ ಹೇಳುತ್ತಾರೆ? ನೀರು ನೆಲದ ಕಣಕಣದಾಗ, ಮನದ ಪದ ಪದರಾಗ ತುಂಬಬೇಕು ಎಂದು ಕವಿ ಹೇಳುತ್ತಾರೆ. ಪ್ರಶ್ನೆ 2, ನೀರು ಹೇಗೆಲ್ಲ ಹರಿದು ಬರಬೇಕೆಂದು ಕವಿ ವಿನಂತಿಸಿಕೊಂಡಿದ್ದಾರೆ? ಉತ್ತರ, ನೀರು ಒಳಹೊರಗೆಲ್ಲ ಪ್ರಾಣದ ತುಂಬೆಲ್ಲ ನಗು ನಗುತ್ತಾ ನಲಿಯುತ್ತಾ ಪುಟಿಯುತ್ತಾ ಕುಣಿಯುತ್ತಾ ಚಿಮ್ಮುತ್ತಾ ಜಿಗಿಯುತ್ತಾ ಹರಿಯುತ್ತಾ ಸವಿಯುತ್ತಾ ಹರಿದು ಬರಬೇಕೆಂದು ಕವಿ ವಿನಂತಿಸಿಕೊಂಡಿದ್ದಾರೆ.
ಪ್ರಶ್ನೆ 3, ಒಣಗಿದ ನೆಲದಲ್ಲಿ ನೀರು ಹೇಗೆ ಹೊಳೆಯಬೇಕು ಎಂದು ಕವಿ ಹೇಳುತ್ತಾರೆ? ಉತ್ತರ, ಒಣಗಿದ ನೆಲದಲ್ಲಿ ನೀರು ಹಸುರಾಗಿ ಹೊಳೆಯುತ್ತಾ ಬರಬೇಕೆಂದು ಕವಿ ಹೇಳುತ್ತಾರೆ. ಪ್ರಶ್ನೆ 4, ಗಂಗವ್ವ ತಾಯಿ ಕವನವನ್ನು ಬರೆದವರು ಯಾರು? ಉತ್ತರ, ಗಂಗವ್ವ ತಾಯಿ ಕವನವನ್ನು ಬರೆದವರು ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿಯವರು. ಈ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಯಾವಾಗ ಹೇಳಿದರು? ಮೊದಲ ಮಾತು, ನೆಲದ ಕಣಕಣದಾಗ ಮನದ ಪದ ಪದ ರಾಗ. ಈ ಮಾತನ್ನ ಯಾರು ಹೇಳ್ತಾರೆ ಮಕ್ಕಳೇ? ಈ ಮಾತನ್ನ ರೈತರು ಹೇಳಿದರು. ಯಾರಿಗೆ ಹೇಳಿದರು? ಗಂಗವ್ವನಿಗೆ ಹೇಳಿದರು. ಯಾವಾಗ ಹೇಳಿದರು? ಮಳೆ ಬಾರದೇ ಇದ್ದಾಗ ರೈತರು ಗಂಗವ್ವನನ್ನು ಕವಿಯ ಮೂಲಕ ಹೇಳಿದರು. ನಂತರ ಎರಡನೆಯ ಮಾತು, ಹರಿಯುತ್ತಾ ಸುರಿಯುತ್ತಾ ದೋ ದೋ ಬಾರವ್ವ. ಯಾರು ಹೇಳ್ತಾರೆ ಮಕ್ಕಳೇ? ಜನತೆ ಹೇಳ್ತಾರೆ. ಯಾರಿಗೆ ಹೇಳ್ತಾರೆ? ಗಂಗವ್ವನಿಗೆ ಹೇಳಿದರು. ಯಾವಾಗ ಹೇಳ್ತಾರೆ? ಜನತೆ ಗಂಗವ್ವನನ್ನು ಮಳೆಯಾಗಿ ಸುರಿಯುವಂತೆ ಹೇಳಿರುವುದನ್ನು ಕವಿ ಕವಿತೆಯ ಮೂಲಕ ಕರೆದಿದ್ದಾರೆ. ನಂತರ ಮೂರನೆಯ ಮಾತು, ಒಣಗಿದ ನೆಲದಾಗ ಹಸಿರುಸಿರು ಉಳಿಸಾಕ. ಈ ಮಾತನ್ನ ಯಾರು ಹೇಳ್ತಾರೆ? ಈ ಮಾತನ್ನ ರೈತರು ಹೇಳಿದರು. ಯಾರಿಗೆ ಹೇಳಿದರು? ಗಂಗವ್ವನಿಗೆ ಹೇಳಿದರು. ಯಾವಾಗ ಹೇಳಿದರು? ರೈತರು ಗಂಗವ್ವನನ್ನು ಮಳೆಯಾಗಿ ಸುರಿಯಬೇಕೆನ್ನುವ ಪ್ರಶ್ನೆಗೆ ಉತ್ತರವಾಗಿ ಕವಿ ಗಂಗವ್ವ ಒಣಗಿರುವ ನೆಲಕ್ಕೆ ಹಸಿರು ಬೆಳೆಯುವಂತೆ ಬರಬೇಕೆಂದು ರೈತರ ಪರವಾಗಿ ಹಾಡಿನ ಮೂಲಕ ಕರೆಯುತ್ತಾರೆ. ನಂತರ ನಾಲ್ಕನೆಯ ಮಾತು, ಜೀವದ ತುಣುಕಾಗಿ ಮೈಮನಸ ಹೊಲಸೆಲ್ಲ. ಈ ಮಾತನ್ನ ಯಾರು ಹೇಳ್ತಾರೆ ಮಕ್ಕಳೇ? ಈ ಮಾತನ್ನ ಕವಿ ಹೇಳಿದರು. ಯಾರಿಗೆ ಹೇಳಿದರು? ಈ ಮಾತನ್ನ ಗಂಗವ್ವನಿಗೆ ಹೇಳಿದರು. ಯಾವಾಗ ಹೇಳಿದರು? ಜೀವನದಲ್ಲಿ ಉಂಟಾಗಿರುವ ಮೈ ಮನಸ್ಸಿನ ಕೊಳೆಯನ್ನು ತೆಗೆಯಲು ಮಳೆ ಬರಬೇಕೆಂದು ಹಾಡಿನ ಮೂಲಕ ಕವಿ ಕರೆದಿದ್ದಾರೆ. ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಗಂಗವ್ವ ಇದ್ದರೆ ಎಲ್ಲೆಲ್ಲಿ ಏನೇನು ಆಗುವುದೆಂದು ಕವಿ ಹೇಳಿದ್ದಾರೆ? ಉತ್ತರ, ಗಂಗವ್ವ ಇದ್ದರೆ ಒಣಗಿದ ನೆಲದಲ್ಲಿ ಹಸಿರು ಅಲಂಕರಿಸುವುದು, ಎಲ್ಲ ಕಡೆ ಹಸಿರು ಹೆಚ್ಚಾಗಿ ಎಲ್ಲರ ಉಸಿರು ಉಳಿಸುವುದು, ಜನರ ಮೈ ಮನಸ್ಸಿನ ಕೊಳೆಯೆಲ್ಲ ತೊಳೆಯಲ್ಪಟ್ಟು ಅವರು ಪರಿಶುದ್ಧರಾಗುವರು. ನದಿಯಾಗಿ ಹರಿದಾಗ ಹನಿ ಹನಿ ಕಣಕಣವೆಲ್ಲ ಜಗಿಸಿ ಎಲ್ಲೆಡೆ ಸಂತೋಷ ಕಂಡುಬರುತ್ತದೆ ಎಂದು ಕವಿ ಹೇಳಿದ್ದಾರೆ. ಪ್ರಶ್ನೆ 2, ನೀರು ಯಾವ ಯಾವ ಕೆಲಸಕ್ಕೆ ಬೇಕು ಎಂದು ಕವಿ ಹೇಳಿದ್ದಾರೆ? ಉತ್ತರ, ನೀರು ಅಗತ್ಯವಾಗಿ ಎಲ್ಲ ಜೀವರಾಶಿಗೂ ಜೀವಿಸಲು ಬೇಕು. ಮಳೆಯಾಗಿ ಸುರಿದರೆ ನೆಲವೂ ಹಸಿಯಾಗಿ ಎಲ್ಲ ಕಡೆ ಹಸಿರು ಕಾಣುತ್ತದೆ. ಹಸಿರು ಎಲ್ಲರಿಗೂ ಬೇಕಾದ ಆಹಾರವನ್ನು ಕೊಟ್ಟು ಜೀವಿಗಳ ಉಸಿರನ್ನು ಉಳಿಸುತ್ತದೆ. ನೀರು ಇಲ್ಲದಿದ್ದರೆ ಬರಗಾಲ ಬರುವುದು. ಗಂಗವ್ವ ತಾಯಿ ಜನಕ್ಕೆ ಜಗಕ್ಕೆ ಎಂದು ಕವಿ ವರ್ಣಿಸಿದ್ದಾರೆ.
ಮುಖ್ಯ ಪ್ರಶ್ನೆ, ನೀರಿನ ಉಪಯೋಗವನ್ನು ಸಂಗ್ರಹ ರೂಪದಲ್ಲಿ ತಿಳಿಸಿರಿ. ಗಮನಿಸಿ ಮಕ್ಕಳೇ, ನೀರಿನಿಂದ ಏನೇನು ಉಪಯೋಗ ಅಂತ ನಿಮಗೆ ಗೊತ್ತಿದೆ ಅಲ್ವಾ? ಆ ಉಪಯೋಗಗಳನ್ನು ನೀವು ಇಲ್ಲಿ ಬರೀಬೇಕು. ನೀರು ಅತ್ಯಮೂಲ್ಯ ವಸ್ತು. ನೀರಿಲ್ಲದೆ ಯಾವ ಜೀವಿಯೂ ಬದುಕಲು ಸಾಧ್ಯವಿಲ್ಲ. ನೀರು ಕುಡಿಯಲು, ಕೃಷಿ ಮಾಡಲು, ಸ್ನಾನ ಮಾಡಲು, ಬಟ್ಟೆ ತೊಳೆಯಲು, ಅಡುಗೆ ಮಾಡಲು, ಪಾತ್ರೆ ತೊಳೆಯಲು, ಮನೆ ಕಟ್ಟಲು, ಕಾರ್ಖಾನೆಗಳಿಗೆ ವಿದ್ಯುತ್ ಉತ್ಪಾದನೆ ಮಾಡಲು, ಇನ್ನೂ ಹಲವಾರು ಕೆಲಸಗಳಿಗೆ ನೀರು ಉಪಯೋಗವಾಗುತ್ತದೆ. ನಂತರ ಕೊಟ್ಟಿರುವ ಪದ್ಯದಲ್ಲಿ ಪ್ರಾಸಪದಗಳನ್ನು ಗುರುತಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲಿ ಪದ್ಯವನ್ನು ಕೊಟ್ಟಿದ್ದಾರಲ್ವ, ಇದರಲ್ಲಿ ಪ್ರಾಸಪದಗಳನ್ನು ಗುರುತಿಸಿ ಬರೀಬೇಕು. ನೋಡಿ, ಬೆಳ್ಳಾನ ಎರಡೆತ್ತು ಬೆಳ್ಳಿಯ ಬಾರುಕೋಲು, ಹಳ್ಳಾದ ಮಾಗಿ ಹೊಡೆದಾವು, ಎತ್ತಿನ ತೆಳ್ಳಾನ ಹೊಟ್ಟಿ ಹಸಿದಾವು ಅಂತ ಇದೆ. ಇದರಲ್ಲಿ ಪ್ರಾಸಪದಗಳು ಯಾವ್ಯಾವ ಹೇಳಿ ಮಕ್ಕಳೇ? ಬೆಳ್ಳಾನ ಹಾಗೂ ತೆಳ್ಳಾನ, ನಂತರ ಹೊಡೆದಾವು ಹಾಗೂ ಹಸಿದಾವು.
ಬೆಳ್ಳಾನ ಹಾಗೂ ತೆಳ್ಳಾನ ಇವು ಆದಿಪ್ರಾಸದ ಪದಗಳು. ಹೊಡೆದಾವು ಹಾಗೂ ಹಸಿದಾವು ಇವು ಅಂತ್ಯಪ್ರಾಸ ಪದಗಳು. ಪ್ರಾಸಪದವನ್ನು ಹೊಂದಿದ ಒಂದು ಪದ್ಯವನ್ನು ಸಂಗ್ರಹಿಸಿರಿ, ಅದು ಯಾವ ಪ್ರಾಸದಲ್ಲಿದೆ ಎಂಬುದನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಪ್ರಾಸಪದಗಳನ್ನು ಹೊಂದಿದ ನಿಮಗಿಷ್ಟದ ಪದ್ಯವನ್ನು ನೀವು ಬರಿಬೋದು ಮಕ್ಕಳೇ. ಉದಾಹರಣೆ ನೋಡಿ.
ಹಳ್ಳಿಯ ದಾರಿಯ ಬದಿಯಲ್ಲಿ ಒಂದು ಮಾವಿನ ಮರವಿತ್ತು, ಹಲವು ಕೊಂಬೆಗಳನ್ನು ಚಾಚಿ ತಣ್ಣೆಳಲನ್ನು ಹರಡಿತ್ತು. ನೋಡಿ ಮಕ್ಕಳೇ, ಮರವಿತ್ತು ಹಾಗೂ ಹರಡಿತ್ತು ಇವೆರಡೂ ಪದಗಳು ಸಹ ಪ್ರಾಸಪದಗಳು. ಇವು ಪದ್ಯದ ಸಾಲಿನ ಕೊನೆಯಲ್ಲಿದೆ ಅಲ್ವಾ, ಹಾಗಾಗಿ ಇದು ಅಂತ್ಯಪ್ರಾಸ. ಹಾಗಾದರೆ ಮಕ್ಕಳೇ, ಈ ಪದ್ಯದಲ್ಲಿ ಬಂದಿರತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.